ವೃಕ್ಷ ಮಾತೆ, ಶತಾಯುಷಿ, ಪದ್ಮಶ್ರೀ ಪುರಸ್ಕೃತರಾದಂತಹ ಸಾಲುಮರದ ತಿಮ್ಮಕ್ಕನವರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸಮಿತಿಯಿಂದ ನುಡಿ ನಮನಗಳನ್ನು ಸಲ್ಲಿಸುತ್ತಾ, ಅವರು ಭೌತಿಕವಾಗಿ ಅವರ ಶರೀರದಿಂದ ಅವರ ಆತ್ಮ ಇವತ್ತು ಬೇರೆ ಕಡೆ ಹೋಗಿರ್ಬೋದು, ಆದರೆ ಅವರು ಬೆಳೆದು ನಿಲ್ಲಿಸಿರುವಂತಹ ವೃಕ್ಷಗಳಲ್ಲಿ ಅವರು ಜೀವಂತವಾಗಿದ್ದಾರೆ ಅಂತೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಪರಿಸರದ ಮೇಲೆ ಅವರಿಗೆ ಇದ್ದಂತಹ ಕಾಳಜಿ ಎಷ್ಟರ ಮಟ್ಟಕ್ಕಿದೆ ಅಂದರೆ, ಇಡೀ ಪ್ರಪಂಚನೇ ನಮ್ಮ ಈ ಸಾಲುಮರದ ತಿಮ್ಮಕ್ಕನ ಕಡೆ ತಿರುಗು ನೋಡುವಂತಹ ರೀತಿಯಲ್ಲಿ ಅವರು ಮಕ್ಕಳಿಲ್ಲದರೂ ಸಹ ತನ್ನ ಮರಗಳೇ ಮಕ್ಕಳು, ಅವುಗಳನ್ನು ಬೆಳೆಸಿ ಅದನ್ನು ಪೋಷಿಸಿದಂತಹ ಅವರ ಈ ಒಂದು ಕಾರ್ಯ ಇದೆ ನೋಡಿ, ಖಂಡಿತವಾಗ್ಲೂ ಇಡೀ ಸರ್ಕಾರಗಳಿಗೆ ಅದು ಪರಿಪಾಠವಾಗಬೇಕು. ಇವತ್ತು ಎಲ್ಲ ಜನ್ಮದಿನಾಚರಣೆಗಳು ಆಚರಿಸ್ಕೊಳ್ತಾರೆ, ಯಾರು ಎಲ್ಲ ಗಿಡ ನೆಡುತ್ತಾರೆ. ವರ್ಷಕ್ಕೊಂದ್ಸರಿ ಪರಿಸರ ದಿನಾಚರಣೆ ಅಂತೇಳಿ ಏನು ಇಲ್ಲ ಸಲ್ಲದ ಎಲ್ಲ ನೋಡಿ ಉದ್ಯಾನವನಗಳಲ್ಲಿ ಮರಗಿಡಗಳು ನೆಡ್ತಾರೆ. ಆ ಮರ ಗಿಡಗಳನ್ನು ಹೂಳಿದ ನಂತರ ಆ ಪರಿಸರ ದಿನಕ್ಕೆ ಮಾತ್ರ ಸೀಮಿತವಾಗಿ ಮರುದಿನ ಅದರ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ಲ. ಅಂತಹ ಈ ಸಮಾಜದಲ್ಲಿ ತನ್ನ ಮಕ್ಕಳಿಲ್ಲದರೂ ಸಹ ಮಕ್ಕಳಂತೆ ವೃಕ್ಷಗಳನ್ನು, ಆ ಮರ ಗಿಡಗಳನ್ನು ಪೋಷಣೆ ಮಾಡಿ ಅವುಗಳನ್ನು ಬೆಳೆಸಿದಂತಹ 115 ವರ್ಷ ತುಂಬಿದಂತಹ ವೃಕ್ಷ ಮಾತೆಯಾದಂತಹ ಸಾಲು ಮರದ ತಿಮ್ಮಕ್ಕನವರ ಒಂದು ಆದರ್ಶ ಇಂದಿನ ದೇಶದ ಎಲ್ಲ ರಾಜ್ಯಗಳಿಗೂ ಪರಿಪಾಠವಾಗಬೇಕು. ಅದು ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಾವು ಇವತ್ತು ರೈತ ಸಂಘದಿಂದ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಸಾಲು ಮರದ ತಿಮ್ಮಕ್ಕ ಇವತ್ತು ನಮ್ಮನ್ನು ಭೌತಿಕವಾಗಿ ಅಗಲಿರಬಹುದು, ಆದರೆ ಅವರ ಪರಿಸರಕ್ಕಾಗಿ ತನ್ನ ಮಕ್ಕಳಂತೆ ಸಾಕಿ ಸಲಹಿದಂತಹ ಅವರ ಪರಿಸರ ಪ್ರೇಮ ಇಡೀ ಪ್ರಪಂಚ ಇರುವವರೆಗೂ ಶಾಶ್ವತವಾಗಿ ಇರುವಂತೆ ಮಾಡುವಂತಹ ಜವಾಬ್ದಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲಿದೆ. ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳಿಗೆ, ಸರ್ಕಾರ ಇರ್ಬೋದು ಮತ್ತು ಖಾಸಗಿ ಪಠ್ಯಪುಸ್ತಕಗಳಲ್ಲಿ ಕಡ್ಡಾಯವಾಗಿ ಸಾಲು ಮರದ ತಿಮ್ಮಕ್ಕನ ಒಂದು ಚರಿತ್ರೆಯನ್ನು ಪಾಠವಾಗಿ ಅದರಲ್ಲಿ ಅಳವಡಿಸಬೇಕು. ಅದರಂತೆ ಪ್ರತಿ ವರ್ಷ ಇವತ್ತು ಏನು ನಮ್ಮನ್ನು ಅಗಲಿದರೆ ಸಾಲು ಮರದ ತಿಮ್ಮಕ್ಕನನ್ನು ಅದು ಆ ಒಂದು ದಿನವನ್ನು ಖಂಡಿತವಾಗ್ಲೂ ಹೇಳ್ತೇನೆ, ಪರಿಸರ ದಿನ ಅಂತೇಳಿ ಅವರು ಘೋಷಣೆ ಮಾಡಬೇಕು ಸರ್ಕಾರ. ಯಾಕಂದರೆ ಪರಿಸರ ದಿನಾಚರಣೆ ಬರ್ತದೆ ಅದಲ್ಲ, ಇವತ್ತು ತನ್ನ ಮಕ್ಕಳು ಇಲ್ಲದಿದ್ದರೂ ಸಹ ಈ ಪರಿಸರಕ್ಕಾಗಿ, ಈ ಸಮಾಜಕ್ಕಾಗಿ ಉತ್ತಮ ಗಾಳಿಯನ್ನು, ಉತ್ತಮ ಶಿಕ್ಷಣಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ 115 ವರ್ಷಗಳ ಕಾಲ ಮಕ್ಕಳಂತೆ ಸಾಕಿದಂತಹ ಸಾಲು ಮರದ ತಿಮ್ಮಕ್ಕನಿಗೆ ಗೌರವ ಸಲ್ಲಿಸಬೇಕಾದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಒಂದು ದಿನವನ್ನು ಪರಿಸರ ದಿನ ಅಂತೇಳಿ ಘೋಷಣೆ ಮಾಡುವ ಮುಖಾಂತರ ಈ ಒಂದು ಸಾಲು ಮರದ ತಿಮ್ಮಕ್ಕನವರಿಗೆ ನುಡಿ ನಮನಗಳನ್ನು, ಅವರಿಗೆ ಗೌರವ ಅರ್ಪಣೆಯನ್ನು ಸಲ್ಲಿಸಬೇಕಂತೇಳುವ ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಸಾಲುಮರದ ತಿಮ್ಮಕ್ಕನವರು ಏನು ಮರಗಿಡಗಳನ್ನು ಬೆಳೆಸಿದರೆ, ಅಭಿವೃದ್ಧಿ ಹೆಸರಿನಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕು, ಆ ಮರಗಳ ಅಡ್ಡ ಬರ್ತಾ ಇದೆ ಅಂತೇಳಿ ಆ ಮರಗಳನ್ನು ಯಾವುದೇ ಕಾರಣಕ್ಕೂ ತೆರವುಗೊಳಿಸಬಾರದು. ಆ ತೆರವುಗೊಳಿಸಿ ಇರುವುದೇ ಆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾನ್ಯ ಗೌರವಾನ್ವಿತ ಮಾನ್ಯ ನಮ್ಮನ್ನು ಅಗಲಿರುವಂಥ ಸಾಲು ಮರದ ತಿಮ್ಮಕ್ಕನವರಿಗೆ ನೀಡುವಂತಹ ಗೌರವವಾಗಿರ್ತದೆ. ನಮ್ಮನ್ನು ಭೌತಿಕವಾಗಿ ಅವರು ಅಗಲಿರಬಹುದು, ಆದರೆ ಅವರು ಹಾಕಿದಂತಹ ಪರಿಸರದ ಅಡಿಪಾಯ ಏನಿದೆ, ಮರಗಿಡಗಳ ಬೆಳವಣಿಗೆ ಏನಿದೆ, ಈ ಪ್ರಪಂಚ ಇರುವವರೆಗೂ ಅದು ಶಾಶ್ವತವಾಗಿರಲಿ. ಮತ್ತು ನಮ್ಮ ಸಾಲುಮರದ ತಿಮ್ಮಕ್ಕನವರು ಅಂತವರು ನಮ್ಮ ಈ ಒಂದು ಕರುನಾಡಿನಲ್ಲಿ, ಕರ್ನಾಟಕದಲ್ಲಿ, ಕಲ್ಪತರು ನಾಡಿನಲ್ಲೇ ಹುಟ್ಟಿ ಬರಲಿ ಅಂತೇಳಿ ನಾವು ಆಶಿಸ್ತಾ
ಇವತ್ತು ಈ ವೃಕ್ಷಮಾತೆ ಅಂತ ಏನು ಬಿರುದು ತಗೊಂಡಿದ್ರು ಅವರು ಸಾಲುಮರದ ತಿಮ್ಮಕ್ಕನವರನ್ನು ನಮ್ಮನ್ನು ಇಡೀ ಕರ್ನಾಟಕ ರಾಜ್ಯನ ಅಗಲಿದ್ದಾರೆ. ಅವರಿಗೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕೋಲಾರ ಕಡೆಯಿಂದ ನುಡಿನಮನಗಳನ್ನು ಸಲ್ಲಿಸುತ್ತಾ ಮತ್ತು ಅವರ ಶಾಂತಕ್ಕೆ, ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಮತ್ತು ಇದೇ ಕರ್ನಾಟಕ ರಾಜ್ಯ ಸರ್ಕಾರ ಅವರ ಹೆಸರಿನಲ್ಲಿ ಏನಾದರೂ ಒಂದು ಸ್ಮಾರಕನ ನಿರ್ಮಾಣ ಮಾಡಿ ಮತ್ತು ಅವರಿಗೆ ಗೌರವಯುತವಾಗಿ ನಡ್ಕೊಬೇಕು. ಅದೇ ರೀತಿ ಇವತ್ತೇನು ಪರಿಸರ ದಿನಾಚರಣೆ ಆಚರಿಸುತ್ತದೆ ಸರ್ಕಾರ, ಅದನ್ನು ಆ ಪರಿಸರ ದಿನವನ್ನು ಈ ಸಾಲುಮರದ ತಿಮ್ಮಕ್ಕನ ಅಗಲಿಕೆಯ ಒಂದು ದಿನಾಂಕವನ್ನು ಪರಿಸರ ದಿನವನ್ನಾಗಿ ಆಚರಿಸಬೇಕು ಅಂತೇಳಿ ಹೇಳ್ತಾ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.